ಈಗ ಮಲೆನಾಡಿನಲ್ಲಿ ಅರಿಶಿಣದ ಎಲೆಯ ಕಡುಬಿನ ಕಾಲ. ಅರಿಶಿಣದ ಎಲೆಗಳು ಈಗ ಭಾಳ ಸ್ವಾದಿಷ್ಟ ಮತ್ತು ಅದರ ಘಮವೇ ಬೇರೆ. ಏಕೆಂದರೆ ಬುಡದಲ್ಲಿ ಅರಿಶಿಣದ ಕೊಂಬು ಮೂಡಿರುತ್ತದೆ. ಆಗ ಚಿಗುರುವ ಎಲೆಗಳು ಅರಿಶಿಣದ ಕಂಪನ್ನು ಹೊಂದಿರುತ್ತದೆ. ಆದ್ದರಿಂದ ಮಲೆನಾಡಿನಲ್ಲಿ ಈ ದಿನಗಳಲ್ಲಿ ಅರಿಶಿಣದ ಎಲೆಯ ಕಡುಬುಗಳು ಹೆಚ್ಚು. ಶ್ರಾವಣ ಮಾಸದಲ್ಲಿ ಅದು ಹೆಚ್ಚು. ಇದು ತಯಾರಿ ಕೂಡ ಬಹಳ ಸರಳ. ಅಕ್ಕಿಯನ್ನು ನೆನೆಸಿ ರುಬ್ಬಿ ಅದನ್ನು ರೊಟ್ಟಿಗೆ ಬೇಕಾದ ಹದದಲ್ಲಿ ತಯಾರಿಸಿಕೊಂಡಿಟ್ಟುಕೊಂಡು ಇಟ್ಟುಕೊಳ್ಳಬೇಕು. ನಂತರ ಅದಕ್ಕೆ ಬೇಕಾದ ಹೂರಣ, ಬೆಲ್ಲ, ಕಾಯಿ, ಅದಕ್ಕೆ ಸ್ವಲ್ಪ ನೀವು ಉಪ್ಪು ಮತ್ತು ಸ್ವಲ್ಪ ಇದು ಏಲಕ್ಕಿ ಪುಡಿಗಳನ್ನು ಮಿಶ್ರಣ ಮಾಡಿದ ಹೂರಣವನ್ನು ತಯಾರಿ ಮಾಡಿಕೊಂಡು ಇದನ್ನು ಈ ಚಿತ್ರದಲ್ಲಿ ವಿಡಿಯೋದಲ್ಲಿ ತೋರಿಸಿದಂತೆ ಅದನ್ನು ಎಲೆಯ ಮೇಲೆ, ಅರಿಶಿಣದ ಎಲೆಯ ಮೇಲೆ ತಟ್ಟಿ ಅದರಲ್ಲಿ ಹೂರಣವನ್ನು ಹಾಕಿ ಮಡಚಿ ನೀವು ಒಲೆಯ ಮೇಲೆ ಹಬೆ ಇರುವಂಥ ಪಾತ್ರೆ, ಇಡ್ಲಿ ಪಾತ್ರೆ ಆದರೂ ಆಗ್ತದೆ, ಅದರಲ್ಲಿ ಇಟ್ಟು ಬೇಯಿಸಿದರೆ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ನಿಮಿಷದಲ್ಲಿ.